ನಾನು ಮನ್ಸು ಬಿಚ್ಚಿ ಹೇಳ್ತೀನಿ, ದುಡ್ಡು ಮಾಡೋದಕ್ಕೆ ಒಂದು ಹೆಣ್ಣಿಗೆ ಬೇಕಾದಷ್ಟು ಜಾಗ ಇದೆ, ಎಲ್ಲಿ ಬೇಕಾದ್ರೂ ತರ್ಬೋದು.
ಈ ಆಶ್ರಮ ನಡೆಸೋದು ಮತ್ತೆ ಈ ತರ ಟ್ರಸ್ಟ್ ಮಾಡೋದು ಒಂದು ಒಂದು ಹೊಸ ತರ ಬಿಸ್ನೆಸ್ ಆಗ್ಬಿಟ್ಟಿದೆ. ಯಾಕೆಂದ್ರೆ ಜನಗಳು ಕರ್ಕೊಬರೋದು, ತೋರ್ಸೋದು, ಮತ್ತೆ ದುಡ್ಡು ಮಾಡೋದು, ಅಲ್ಲಿ ಇಲ್ಲಿ ಫಂಡ್ ಬರುತ್ತೆ.
ಸ್ನಾನ ಮಾಡಿಸೋದಿರ್ಲಿ ಅಥವಾ ಬಟ್ಟೆ ಬದಲಾಯಿಸೋದಿರ್ಲಿ, ಗಂಡ್ಮಕ್ಳಿಗಾಗಲ್ಲ ಹೆಣ್ಮಕ್ಳಿಗೆ. ಸೊ ಅದೆಲ್ಲ ಕೆಲಸ ತಾವೇ.
ಗಂಡ್ಮಕ್ಳಿಗೂ ಮಾಡ್ತೀನಿ ಮೇಡಮ್.
ಹೌದು, ಓಕೆ.
ಅವ್ರು ನಾನು ಒಳಗೋದಾಗೆಲ್ಲ ಬಟ್ಟೆ ಬಿಚ್ಕೊಂಡು ನಿಂತಿರ್ತಾರೆ. ನಾನು ಒಬ್ಳೇ ಯಾಕೆ ನೋಡ್ಬೇಕು ಅಂತ ಲೈವಲ್ಲಿ ನೀವು ನೋಡಿ ಅಂತ ತೋರಿಸ್ತೀನಿ. ಮೊದಲು ಸ್ಟಾರ್ಟಿಂಗ್ ಅಂಬ್ಲಿ ಕೊಡ್ತಾ ಇದ್ವಿ, ತುಂಬಾ ಕಷ್ಟ ಅವಾಗ, ತುಂಬಾ ಅಂದ್ರೆ ತುಂಬಾ ಕಷ್ಟ. ಅಂಬ್ಲಿ ಒಂಚೂರು ಅನ್ನ ಎಲ್ಲ ಕೊಡ್ತಾ ಇದ್ವಿ, ಉಪವಾಸ ಅಂತ ಯಾರನ್ನೂ ಇಡ್ತಿರ್ಲಿಲ್ಲ. ಇವತ್ತು ಅಂಬ್ಲಿಯಿಂದ ಮುದ್ದೆಯಿಂದ ಬಿರಿಯಾನಿವರೆಗೂ ಬಂದಿದ್ದೀವಿ. ಕರ್ಪೂರ ಹಚ್ಚ ಕರಿತೀನಿ, ನಾನು ಮಾಡ್ತೀನಿ ಎಲ್ಲ, ನೀವು ಬಂದು ಒಂದು ಕರ್ಪೂರ ಹಚ್ಚಿ, ನೀವು ಮಗಳಲ್ವಾ, ಅವ್ರ ಆತ್ಮಕ್ಕೆ ಶಾಂತಿ ಸಿಗತ್ತೆ ಅಂತ. ನಿನ್ನ ಹಣೆ ಬಾರ ಕರ್ಕೊಂಡು ಹೋಗಿದ್ಯಾ, ನೀನ್ ಮಾಡು ಅಂತಾರೆ.
ಸ್ವಂತ ಮಕ್ಕಳು.
ಸ್ವಂತ ಮಕ್ಕಳೇನೆ. ನನ್ನ ಹತ್ರ ಎಲ್ಲವೂ ಇದೆ live, pin to pin live ಇರುತ್ತೆ ನನ್ನ ಹತ್ರ. ಅವ್ರು ಮಾತಾಡೋದು ರೆಕಾರ್ಡಿಂಗ್ ಇರುತ್ತೆ. ಹಾಗೆ ಹೇಳ್ತಾರೆ, ನೀನ್ ಹಣೆ ಬಾರ ನೀನ್ ಮಾಡು.
ಅಲ್ಲ, ಇದನ್ನೆಲ್ಲ ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಮೇಡಮ್? ಯಾಕೆ ಆಕ್ಚುಲಿ ಒಬ್ಬ ಸ್ವಂತ ಮಗಳು ಅಥವಾ ಮಗ ಕೊನೆ ಪಕ್ಷ ಕೊನೆಗಾಲದಲ್ಲೂ ಬಂದು ಅಟ್ಲೀಸ್ಟ್ ಇದು ನೋಡ್ಕೊಳಕ್ ಆಗಿಲ್ಲ, ಏನೋ ಆಯ್ತು, ಕೊನೆಗಾಲದಲ್ಲೂ ಬಂದಿದ ನಿಮ್ಗೆ ಇದನ್ನೆಲ್ಲ ನೋಡಿದಾಗ ಹೆಂಗ್ ಅನ್ಸುತ್ತೆ ಅಂತ?
ಸರ್ ಕರಿತೀನಿ, ಭಿಕ್ಷೆ ಬೇಡ್ತೀನಿ, ಕಾಲು ಹಿಡಿತೀನಿ ಅಂತ ಕರಿತೀನಿ, ಬರಲ್ಲ, ನೋವಾಗತ್ತೆ ನನಗೆ. ಊಟ ಹಾಕ್ಬೇಕಾದ್ರೆ ನೋವಾಗಲ್ಲ, ರೋಡಲ್ಲಿ ನಿಂತ್ಕೊಂಡು ಭಿಕ್ಷೆ ಬೇಡಿ ಸಾಕ್ತೀನಿ ಇವ್ರನ್ನ. ನನಗೇನು ಭಯ ಇಲ್ಲ, ನನಗೇನು ಮರ್ಯಾದೆನೂ ಹೋಗಲ್ಲ, ನಾನು ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ. ಬಟ್ ಚಿತೆಗೆ ಬೆಂಕಿ ಇಡ್ಬೇಕಾದ್ರೆ ನೋವಾಗತ್ತೆ. ಆವಾಗ ಇಟ್ಬಿಟ್ಮೇಲೆ ಬರ್ತಾ ಅಳ್ತಾ ಬರ್ತೀನಿ, ರೋಡಲ್ಲಿ ಒಬ್ಳೇ ಬರ್ತೀನಿ, ಅಳ್ತಾ ಬರ್ತಿರ್ತೀನಿ. ದೇವ್ರೇ, ನೀನು ಯಾರೋ ನನಗೆ ಗೊತ್ತಿಲ್ಲ, ನನ್ನ ಜೊತೆಲಿ ಹುಟ್ಟಿಲ್ಲ, ಏನೂ ಅಲ್ಲ. ಆ ದೇವ್ರನ್ನ ಕೇಳ್ತೀನಿ, ಈ ಸಂಬಂಧ ಯಾಕೆ ಕೊಟ್ಟೆ, ಏನಕ್ಕೋಸ್ಕರ ಕೊಟ್ಟಿದ್ಯಾ ನೀನು?
ಹ್ಮ್ ಹ್ಮ್ ಮೇಡಮ್, ಈಗ ಈ ಆಶ್ರಮ ನಡೆಸ್ತಾ ಇದ್ರಲ್ಲ, ಇದೇನು ಸ್ವಂತದ್ದು ಅಥವಾ ಬಾಡಿಗೆ ಏನಾದ್ರು ಕಟ್ಬೇಕಾ ಇದಕ್ಕೆಲ್ಲ?
ಸರ್ ಇದಕ್ಕೆ ಬಾಡಿಗೆ 20,000 ಬಾಡಿಗೆ ಕಟ್ತೀವಿ.
ಹ್ಮ್ ಹ್ಮ್
ಮಾಲಕ ಇದ್ದಾರೆ, ನಮ್ಮ ಅಡುಗೆ ಮಾಲಕ, ಅವ್ರು ಬಂದಾಗಿಂದ ಅವರೇ ಇದ್ದಾರೆ, ಅವ್ರಿಗೆ ಸಂಬಳ, ಸೆಕ್ಯೂರಿಟಿ ಅಣ್ಣ ಪಕ್ಕದ ಮನೆಯವ್ರು ಅವ್ರಿಗೆ ಸಂಬಳ, ಮತ್ತು 6-7 ಸಾವಿರ ರೂಪಾಯಿ ಕರೆಂಟ್ ಬಿಲ್ ಬರುತ್ತೆ. ಇದಿಷ್ಟು 70,000 ರೂಪಾಯಿ ನಂದಲ್ಲ ಅಂತ ಸೈಡಿಗೆ ಇಟ್ಬಿಟ್ಟು ಆಮೇಲೆ ಅದ್ರಲ್ಲಿ ಒಂದು ಶಾಂಪು, ಉಪ್ಪು, ಹುಣಸೆಹಣ್ಣೆಲ್ಲವೂ ಎಕ್ಸ್ಟ್ರಾ ತರಬೇಕು.
ಹ್ಮ್ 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 ಅಲ್ಲ, ಈಗ ಕೆಲವ್ರು ಏನಂತಾರೆ ಅಂದ್ರೆ, ಆಕ್ಚುಲಿ ತಪ್ಪು ತಿಳ್ಕೊಬೇಡಿ, ಯಾಕಂದ್ರೆ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಹೇಳ್ತೀನಿ, ಯಾಕಂದ್ರೆ ಜನ ಏನ್ ಹೇಳ್ತಾರೋ ಅದನ್ನ ನಾನು ಕೇಳ್ತೀನಿ ಅಷ್ಟೇ.
ಇಲ್ಲ ಸರ್,
ಈಗ ನೋಡಿದಾಗ ಅನ್ನಿಸ್ತು ಇಲ್ಲಿ ಪಾಪ ನಿಮ್ದೇ ಆದ ಜನಗಳು ಸೇವೆ ಮಾಡೋವಂಥದ್ದು. ಬಟ್ ಕೆಲವ್ರು ಏನಂತಾರೆ, ಈ ಆಶ್ರಮ ನಡೆಸೋದು ಮತ್ತೆ ಈ ತರ ಟ್ರಸ್ಟ್ ಮಾಡೋದು ಒಂದು ಒಂದು ಹೊಸ ತರ ಬಿಸ್ನೆಸ್ ಆಗ್ಬಿಟ್ಟಿದೆ. ಯಾಕೆಂದ್ರೆ ಜನಗಳು ಕರ್ಕೊಬರೋದು, ತೋರ್ಸೋದು, ಮತ್ತೆ ದುಡ್ಡು ಮಾಡೋದು, ಅಲ್ಲಿ ಇಲ್ಲಿ ಫಂಡ್ ಬರುತ್ತೆ, ಏನ್ ಅವ್ರಿಗೇನ್ ಬಿಡು, ಈ ತರ ಎಲ್ಲ ಕೆಲವ್ರು ಮಾತಾಡ್ತಾರೆ. ಸೊ ಅಂತ ವಿಷಯಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅದ್ರ ಜೊತೆಗೆ ಇನ್ನೊಂದು ಕ್ವಶನ್, ಒಂದ್ ತಿಂಗಳಿಗೆ ಎಷ್ಟು ಖರ್ಚಾಗತ್ತೆ ಅಂತ ಇದನ್ನ ನಿಭಾಯಿಸೋಕೆಲ್ಲ?
ನನಗೆ ದಿನಕ್ಕೆ ಇಲ್ಲ ಅಂದ್ರೂ ಒಂದು 6-7 ಸಾವಿರ ರೂಪಾಯಿ, 10,000 ರೂಪಾಯಿ ಬೇಕು ಮೇಡಮ್.
ದಿನಕ್ಕೆ ದಿನಕ್ಕೆ
ದಿನಕ್ಕೆ ದಿನಕ್ಕೆ.
ಒಂದು ದಿನಕ್ಕೆ 10,000 ರೂಪಾಯಿ ಮೇಲೆ ಬೇಕು ಊಟ ತಿಂಡಿಗೆ. ಯಾಕಂದ್ರೆ ಅಷ್ಟೊಂದು ಜನ ಇದ್ದಾರೆ, 3 ಟೈಮ್ ಅಡುಗೆ
ಸೊ 3 ಲಕ್ಷ ರೂಪಾಯಿ ಪರ್ ಮಂತ್.
ಬೇಕೇ ಬೇಕು. ಬೆಳಗ್ಗೆ ತಿಂಡಿ ಬೇಕು, ಅಂಬ್ಲಿ ಬೇಕು, ಮಧ್ಯಾಹ್ನ ಮುದ್ದೆ ಸಾಂಬಾರು ಅನ್ನ ಮಧ್ಯಾಹ್ನ ಕಂಪಲ್ಸರಿ ಮಾಡ್ತೀನಿ. ಯಾಕಂದರೆ ಎಲ್ಲವೂ ಅವಾಗಲೇ ಮಾಡಿ ಅವಾಗಲೇ ಇಳಿಸಿ ಕೊಡ್ತೀನಿ, ಎಲ್ಲವೂ ನನ್ನ ಹತ್ರ ಲೈವ್ ಇರುತ್ತೆ. ಸಂಜೆ 60 kg ತರಕಾರಿ ಬಳಸ್ತೀನಿ, ಒಂದೇ ದಿನಕ್ಕೆ 60 kg ತರಕಾರಿ ಬಳಸ್ತೀನಿ.
ಆದಾಗಿ ಅವ್ರು ಒಂಚೂರು ಹೆಲ್ತಿಯಾಗಿ ಚೆನ್ನಾಗಿರ್ತಾರೆ. ಆಮೇಲೆ ಇನ್ನೊಂದು ನೀವು ಕೇಳಿದ್ರಿ ದುಡ್ಡು ಎಲ್ಲಿ ಬರುತ್ತೆ.
ಹಾಂ,
ನಾನು ಆಲ್ರೆಡಿ ನನ್ನ ಹತ್ರ 60-70 ಲಕ್ಷ ತುಂಬ ದುಡ್ಡಿತ್ತು ಬಿಡಿ, ಅದನ್ನೆಲ್ಲ ಹಾಕಿ ಮಾಡಿರೋಳು ನಾನು.
ಓಕೆ, ಸ್ಟಾರ್ಟಿಂಗ್ ಒಂದು.
ದುಡ್ಡು ಮಾಡಬೇಕು ಅಂತ ಈ ಜಾಗ ಬೇಕಾಗಿಲ್ಲ. ದುಡ್ಡು ಮಾಡೋದಕ್ಕೆ ಒಂದು ಹೆಣ್ಣಿಗೆ, ನಾನು ಮನ್ಸು ಬಿಚ್ಚಿ ಹೇಳ್ತೀನಿ, ದುಡ್ಡು ಮಾಡೋದಕ್ಕೆ ಒಂದು ಹೆಣ್ಣಿಗೆ ಬೇಕಾದಷ್ಟು ಜಾಗ ಇದೆ, ಎಲ್ಲಿ ಬೇಕಾದರೂ ತರ್ಬೋದು ಮನಸ್ಸು ಮಾಡಿದ್ರವಳು. ಇಲ್ಲಿ ಬಂದು ಏಳು ಉಚ್ಚೆ ಬಾಚಿ ಮಾಡೋ ಅವಶ್ಯಕತೆ ಇಲ್ಲ ನನ್ನ ಪ್ರಕಾರ. ಯಾಕಂದ್ರೆ ನಾನು ದುಡ್ಡು ಮಾಡೋಕೆ ಬೇಕಾದಷ್ಟು ಜಾಗ ಇದೆ, ಇಲ್ಲಿ ಬರಬೇಕಾಗಿಲ್ಲ, ಅವ್ರು ಏಳು ಉಚ್ಚೆ ಬಾಚಬೇಕಾಗಿಲ್ಲ. ಅವ್ರಿಗೆ ಏನು ಕಾಯಿಲೆ ಇರುತ್ತೋ ಏನಿಲ್ವೋ ಗೊತ್ತಿಲ್ಲ. ಯಾಕಂದ್ರೆ 3 ವರ್ಷ ರೋಡಲ್ಲಿರ್ತಾರೆ, 4 ವರ್ಷ ರೋಡಲ್ಲಿರ್ತಾರೆ, ಅವ್ರಿಗೆ ಏನು ಕಾಯಿಲೆ ಇರುತ್ತೆ ಅಂತ ಏನು ಗೊತ್ತು?
ಹೌದು,
ಮತ್ತು ಅವ್ರ ಜೊತೆಲಿ ನಾನು 24 ಗಂಟೆ ಸಂಪರ್ಕ ಇಟ್ಕೊಂಡು ದುಡ್ಡು ಮಾಡೋ ಅವಶ್ಯಕತೆ ಏನಿದೆ? ನಾನು ಎಲ್ಲಿ ಬೇಕಾದ್ರೂ ಸಂಪಾದನೆ ಮಾಡ್ಬೋದು, ಇಲ್ಲಿಗೆ ಯಾಕೆ ಬರಬೇಕು?
ಆ್ಯಕ್ಟಿಂಗ್ ಮಾಡಿ ಸಂಪಾದನೆ ಮಾಡೋದು.
ಆಲ್ರೆಡಿ ನಾನು ಕಲಾವಿದೆ ಒಬ್ಳು, ಒಂದು ಒಳ್ಳೆ ಹೆಸರಿದೆ ನನಗೆ. ತೆಲುಗು ಮಾಡಿದೆ, ತಮಿಳು, ಹಿಂದಿ ಎಲ್ಲ ಥರನೂ ಮಾಡಿದ್ದೀನಿ. ನಯನತಾರ ಜೊತೆ ಕೆಲಸ ಮಾಡಿದೆ, ಕಾಜಲ್ ಅಗರ್ವಾಲ್ ಜೊತೆ ಮಾಡಿದೆ, ತಮನನ್ ಜೊತೆ ಮಾಡಿದೆ, ಮುಖೇಶ್ ರಿಷಿ ಎಲ್ಲರ ಜೊತೆನೂ ಕೆಲಸ ಮಾಡಿದ್ದೀನಿ.
ಈಗಲೂ ನಟಿಸ್ತಾ ಇದ್ರ ಮೇಡಮ್?
ಈಗಲೂ ಮಾಡ್ತಾ ಇದ್ದೀನಿ ಸರ್.
ಹ್ಞೂ ಹ್ಞೂ
ನನ್ನ ಹತ್ರ ಆಲ್ಮೋಸ್ಟ್ ದುಡ್ಡಿತ್ತು. ಇದು ಖಾಲಿ ಜಾಗ ಆ್ಯಕ್ಚುಲಿ. ಈ ಖಾಲಿ ಜಾಗಕ್ಕೆ 8 ಲಕ್ಷ ಅಡ್ವಾನ್ಸ್ ಕೊಟ್ಟೆ ಮೇಡಮ್. 8 ಲಕ್ಷ ಅಡ್ವಾನ್ಸ್ ಕೊಟ್ಟು ಇವ್ರು ಗೋಡೆಗಳನ್ನ ಮಾತ್ರ ಕಟ್ಕೊಟ್ರು. ಆಮೇಲೆ ಗೋಡೆ ಆದಮೇಲೆ 1,20,000 ಪೈಂಟ್ಗೆ, 3,75,000 ಶೀಟ್ಗೆ, ನಾವೇನು ಕೂತಿದ್ದೀವಲ್ಲ ಈಗ ಈ ಗಾರೆಗೂ ಸಮೇತ 2,75,000 ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಪಿನ್ ಟು ಪಿನ್ ಎಲ್ಲದನ್ನು ಒಂದೊಂದು ರೂಪಾಯಿ ಖರ್ಚು ಮಾಡಿ ಮಾಡಿದ್ದೀನಿ. ಅವತ್ತೊಂದು ಸ್ಟವ್ ಇಲ್ಲ, ಒಂದು ಲೋಟ ಇಲ್ಲ, ಒಂದು ತಟ್ಟೆ ಇಲ್ಲ, ಒಂದು ಪ್ಲೇಟ್ ಇಲ್ಲ, ಒಂದು ಮಂಚ ಇಲ್ಲ, ಒಂದು ಬೆಡ್ಶೀಟ್ ಇಲ್ಲ. ಪ್ರತಿ ಒಂದೂ ನಾನು ದುಡ್ಡು ಹಾಕಿ ಎಲ್ಲ ರೆಡಿ ಆಗಿ ಓಪನಿಂಗ್ ಆದಮೇಲೆ ನಾನು ಒಳಗೆ ಕರ್ಕೊಂಡು ಬಂದಿದ್ದೀನಿ ಜನನ.
ಇಂಡಸ್ಟ್ರಿ ಅವ್ರು ಯಾರಾದ್ರೂ ಸಪೋರ್ಟಿವ್ ಆಗಿ ನಿಂತಿದ್ದಾರಾ? ನೀವು ಯಾರ ಹತ್ರ ಆದ್ರೂ ಇಂಡಸ್ಟ್ರಿ ಅವ್ರ ಹತ್ರ ಹೋಗಿ ಈ ತರ ಅನಾಥಾಶ್ರಮ ಅಥವಾ ಟ್ರಸ್ಟ್ ನಡೆಸ್ತಾ ಇದ್ದೀನಿ, ಸೊ ನಿಮ್ದು ಹೆಲ್ಪ್ ಬೇಕು ಅಂತ ಕೇಳಿದ್ದುಂಟಾ? ಯಾರಾದ್ರೂ ಕೈ ತುಂಬಾ ಕೈ ಎತ್ತಿ ಕೊಟ್ಟಂತ ಮಹಾನ್ ಭಾವ್ರು ಯಾರಾದ್ರೂ ಇದ್ದಾರಾ?
ಮೇಡಮ್, ಇಂಡಸ್ಟ್ರಿಲಿ ನಾನು ಇವತ್ತವರೆಗೂ ಯಾರನ್ನೂ ಕೇಳಿಲ್ಲ. ಪ್ರೇಮ ಮೇಡಮ್, ನಮ್ಮ ಯಜಮಾನ ಸಿನಿಮಾ ಹೀರೋಯಿನು, ನನ್ನ ಮೆಡಿಕಲ್ಗೆ ಸಹಾಯ ಮಾಡ್ತಾರೆ ಅವಾಗವಾಗ. ಅವರೊಬ್ಬರೇ ನನಗೆ ಇವತ್ತವರೆಗೂ ಸಹಾಯ ಮಾಡಿರೋದು.
ಅಂದ್ರೆ ಇವರೆಲ್ರಿಗೂ ಮೆಡಿಕಲ್
ಮೆಡಿಕಲ್ಗೆ ನಾನು ಏನಾರು ಡಾಕ್ಟ್ರಿಗೆ ತಿಂಗಳ ತಿಂಗಳ ಇವ್ರಿಗೆ ಅಲರ್ಜಿ ಆಗಿರುತ್ತೆ, ನಿಮ್ಗೆ ಗೊತ್ತು, ಹೊರಗಡೆ ಇರ್ತಾರೆ, ಅಲರ್ಜಿ ಆಗ್ಬಿಡುತ್ತೆ, ಅವ್ರು ಸ್ನಾನ ಮಾಡಲ್ಲ, ಬಟ್ಟೆ ಹಾಕೊಳ್ಳಲ್ಲ.
ಹ್ಞೂ ಹ್ಞೂ
ಈಗ ನಾನು ಸ್ನಾನ ಮಾಡಿಸಿದ್ರೆ ಇನ್ನೂ ಸ್ವಲ್ಪ ಹೊತ್ತಿಗೆ ಅವ್ರು ಅಲ್ಲೇ ಉಚ್ಚೋಗಿಕೊಳ್ತಾರೆ, ಅಲ್ಲೇ ಟಾಯ್ಲೆಟ್ ಮಾಡ್ಕೊಳ್ತಾರೆ, ಅಲ್ಲೇ ಎಲ್ಲ ಆಗಿರುತ್ತೆ. ಇನ್ನು ಸ್ವಲ್ಪ ಹೊತ್ತಿಗೆ ಆ ಥರನೂ ಹೋಗೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ, ಅವ್ರಿರೋ ಪರಿಸ್ಥಿತಿ ಹಾಗೆ. ಅದಕ್ಕೆ ನಾನು ಮೆಡಿಕಲ್ಗೆ ಏನು ಬೇಕೋ ಪ್ರೇಮ ಮೇಡಮ್ನ ಅವಾಗವಾಗ ಕೇಳ್ತೀನಿ, ನನಗೆ ಸಹಾಯ ಮಾಡ್ತಾರೆ. ಬಟ್ ಇಂಡಸ್ಟ್ರಿಯಲ್ಲಿ ಯಾಕೆ ನಾನು ಏನು ಇನ್ನೂ ಯಾರ ಹತ್ರನೂ ಹೋಗಿಲ್ಲ ಅಂತಂದರೆ, ನಾನು ಏನು ಮಾಡಿದ್ದೀನಿ ಅಂತ ತೋರಿಸ್ಬೇಕು. ಒಂದಷ್ಟು ದಿನ ಬೇಕಾಗುತ್ತೆ ನನಗೆ. ಯಾಕಂದರೆ ಒಂದು 3 ತಿಂಗಳು ಮಾಡ್ತಾರೆ, ಈ ಕೆಲಸ ಯಾರೂ ಮಾಡಲ್ಲ. ಇಂಡಸ್ಟ್ರಿಯಲ್ಲಿ ಪಾತ್ರ ಯಾರು ಬೇಕಾದರೂ ಮಾಡ್ಬೋದು. ಗೊತ್ತಿಲ್ದಿದ್ದವ್ರನ್ನೂ ಕರ್ಕೊಂಬಂದು ಒಬ್ಬರು ಡೈರೆಕ್ಟ್ರು, ಒಬ್ಬರು ಕಲಾವಿದರು ಅಂತ ಗುರ್ತಿಸ್ತಾರೆ, ಅವ್ರನ್ನ ತಿದ್ದಿ ತೀಡ್ತಾರೆ. ಬಟ್ ಈ ಕೆಲಸ ತಿದ್ದಿ ತೀಡೋಕ್ಕಾಗಲ್ಲ, ತುಂಬ ಕಷ್ಟ ಇದೆ ಈ ಕೆಲಸ.
ಈಗ ಅಷ್ಟೋ ಜನರಿಗೆ ಸ್ನಾನ ಮಾಡಿಸೋದಿರ್ಲಿ ಅಥವಾ ಬಟ್ಟೆ ಬದಲಾಯಿಸೋದಿರ್ಲಿ, ಗಂಡ್ಮಕ್ಳಿಗಾಗಲ್ಲ ಹೆಣ್ಮಕ್ಳಿಗೆ. ಸೊ ಅದೆಲ್ಲ ಕೆಲಸ ತಾವೇ.
ಗಂಡ್ಮಕ್ಳಿಗೂ ಮಾಡ್ತೀನಿ ಮೇಡಮ್, ಅವ್ರು ನಾನು ಒಳಗೆ ಹೋದಾಗೆಲ್ಲ ಬಟ್ಟೆ ಬಿಚ್ಕೊಂಡು ನಿಂತಿರ್ತಾರೆ.
ಹೌದು,
ನಾನು ಒಬ್ಳೇ ಯಾಕೆ ನೋಡ್ಬೇಕು ಅಂತ ಲೈವಲ್ಲಿ ನೀವು ನೋಡಿ ಅಂತ ತೋರಿಸ್ತೀನಿ. <laughs> ನನ್ನ ಕುಟುಂಬದವ್ರೆ, ಲೈವಲ್ಲಿ ಇರೋರೇ ನನ್ನ ಕುಟುಂಬದವ್ರನ್ನೇ ಮೇಡಮ್. ಈ ಆಶ್ರಮ ಏನಾದರೂ ನಡೀತಾ ಇದೆ ಅಂದರೆ ನನ್ನ ಲೈವಲ್ಲಿ, ನನ್ನ ಫೇಸ್ಬುಕ್ಕಲ್ಲಿ ಇರುವಂಥ ಕುಟುಂಬದವರೇ ಆಶ್ರಮ ನಡೆಸ್ತಾ ಇರೋದು. ನನ್ನ ಕೈಲಿ ಏನಾಗುತ್ತೆ ನಾನು ಹಾಕ್ತೀನಿ, ನನಗೊಂದು 7-8 ಮನೆ ಬಾಡಿಗೆ ಬರುತ್ತೆ, ನನ್ನದೇ ಆದಂಥ ಒಂದಷ್ಟು ಇದೆ ಅಲ್ಲ, ಅದರಲ್ಲಿ ನಾನು ಇದು ಅದು ಹಾಗೆ ಮ್ಯಾನೇಜ್ ಮಾಡ್ತಾ ಇದ್ದೀನಿ. ನನಗೆ ನಡೆಸ್ತಾ ಇರೋದೇ ನನ್ನ ಲೈವಲ್ಲಿರೋರು. ಏನಾರ ಬೇಕಿದ್ರೆ ಇಮಿಡಿಯೇಟ್ ನೋಡ್ತಾರೆ, ಇಮಿಡಿಯೇಟ್ ಕೊಡ್ತಾರೆ, ಇಂಥ ತೊಗೊಂಡ್ ಬನ್ನಿ ಅಂತಾರೆ, ಮಾಡಿ ಅಂತಾರೆ. ಯಾಕಂದ್ರೆ ಅವರು ನೋಡ್ತಾರೆ ನಾನು ಸುಳ್ಳ ಸತ್ಯನ ಅಂತ ಎಲ್ಲ ತಿಳ್ಕೊಂಡು ನನಗೆ ಬರ್ತಾರೆ ಜನ.
ಇಲ್ಲ ಮೇಡಮ್, ಈಗ ಆವಾಗಲೇ ಒಂದು ಹೇಳ್ತಾ ಇದ್ರಿ, ಸೊ ನೀವು ಬಿಸ್ನೆಸ್ ಮಾಡೋ ಥರ ಆದ್ರೆ ಬೇರೆ ಥರ ಮಾಡ್ಬೋದು ಅಂತ. ಬಟ್ ಈಗ ಆಶ್ರಮ ನಡೆಸೋಕ್ಕೆ ಈಗ ಅಟ್ಲೀಸ್ಟ್ ಒಂದು ಈಗ ಯಾವ ಧೈರ್ಯ ಬೇಕು ಆಕ್ಚುಲಿ? ನಾನೊಂದು ಸೇವೆ ಮಾಡಬೇಕು ಅಂತ ಅಂದ್ರೆ ನಿಮ್ಗೊಂದು ಈಗ ನೀವು ಹೇಳಿದ್ರಿ 3 ಲಕ್ಷ ಖರ್ಚಾಗುತ್ತೆ ಮಂತ್ಲಿ ಅಂತ. ಸೊ ನಿಮ್ಗೊಂದಿಷ್ಟು ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ ಸ್ಟಾರ್ಟಿಂಗು. ಈ ಥರದೆಲ್ಲ ಸಹಾಯ ಸಿಗುತ್ತಾ? ಯಾವ ಧೈರ್ಯದ ಮೇಲೆ ಮಾಡ್ತೀರಾ? ಅಂದ್ರೆ ananthashrama ನಡೆಸೋದು ಈಗ ನಾನು ಇಷ್ಟು ಸೇವೆ ಮಾಡ್ಬೋದಪ್ಪ ಅಂದ್ರೆ, ಯಾಕೆಂದ್ರೆ ನೂರಾರು ಕೋಟಿ ಇಟ್ಕೊಂಡವ್ರು ಮಾಡ್ಬೋದು. ಇದು ನಾನೊಂದು ಈ ಥರ ಮಾಡ್ಬೇಕು ಅಂತಂದ್ರೆ ಯಾವ ನಂಬಿಕೆ ಮೇಲೆ ಮಾಡಕ್ ಸಾಧ್ಯ ಅಂತ?
ಸರ್, ನನಗೆ ಬಾಡಿಗೆಗೆ ನಾನು ಲೈವ್ ಮಾಡ್ತೀನಿ ತಿಂಗ್ಳಿಗೊಂದ್ಸಲ.
ಓಕೆ.
ಬಾಡಿಗೆ ಎಲ್ಲರೂ ಹಾಕ್ತಾರೆ, 100 ರೂಪಾಯಿನೂ ಹಾಕ್ತಾರೆ, 10 ರೂಪಾಯಿನೂ ಹಾಕ್ತಾರೆ. ಯಾಕಂದ್ರೆ ನಾನು ಮಾಡೋ ಒಳ್ಳೆ ಕೆಲಸದಿಂದ 1000 ರೂಪಾಯಿನೂ ಹಾಕ್ತಾರೆ, 5000ನೂ ಹಾಕ್ತಾರೆ. ಒಬ್ಬೊಬ್ರು ಒಂದೊಂದು ಥರ ಹಾಕ್ತಾರೆ. ತಿಂಗ್ಳಿಗೆ ಬಾಡಿಗೆ ಕಟ್ತಾರೆ.
ಓ, ಆ ಥರ ಸ್ವಲ್ಪ ಅಂದ್ರೆ ಜನಗಳ ಕಡೆಯಿಂದ ಸ್ವಲ್ಪ ಅಮೌಂಟ್ ಬರುತ್ತೆ.
ಹೌದು, ಬರುತ್ತೆ.
ಹಾಂ.
ಆಮೇಲೆ ಅವರು ಬರ್ತಡೇ ಮಾಡಿಸ್ಕೊಳ್ತಾರೆ, ಕಾಫಿ ಮಾಡಿಸ್ತಾರೆ, ಅಡುಗೆ ಮಾಡಿಸ್ತಾರೆ. ಇವ್ರು ಯಾರಾದರೂ ಅಭಿಮಾನಿಗಳು, ಇಲ್ಲಿರೋರಿಗೆ ತುಂಬ ಅಭಿಮಾನಿಗಳಿದ್ದಾರೆ, ಅವ್ರವ್ರಿಗೆ ಅಭಿಮಾನಿಗಳು ಜಾಸ್ತಿ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಅವ್ರಿಷ್ಟ ಇವ್ರಿಷ್ಟ ಇವ್ರಿಷ್ಟ. ಅವ್ರೇನು ಚಿಕನ್ ಕೇಳಿದ್ರೆ ಹ್ಞೂ ಮೇಡಮ್ ನಾಳೆ ಮಾಡಿಸಿ, ಅವ್ರು ಬಿರಿಯಾನಿ ಕೇಳಿದ್ರೆ ನಾಳೆ ಮಾಡಿಸಿ, ಅವ್ರು ಬೇರೆ ಏನಾರ ವೆಜ್ ಕೇಳಿದ್ರೆ ನಾಳೆ ಮಾಡಿಸಿ ಅಂತಾರೆ. ಅವ್ರು ಇಷ್ಟು ಅಂತ ಅಮೌಂಟ್ ಕೊಡ್ತಾರೆ. ನಾನು ಪ್ರತಿಯೊಂದು ಏನು ಹಾಕ್ತಾ ಇದ್ದೀನಿ ಅಡುಗೆಗೆ, ಏನು ಹಾಕ್ತಾ ಇಲ್ಲ, ಪ್ರತಿಯೊಂದು ಲೈವ್ ಇರುತ್ತೆ, ತೋರಿಸ್ತೀನಿ, ಲೈವ್ ಇರುತ್ತೆ ನನಗೆ ಏನು ಮಾಡ್ತಾ ಇದ್ದೀನಿ ಅಂತ.
ಹೇಳ್ತೀರಾ? ಓಕೆ. ಹಾಂ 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 ಹಾಂ.
ಬಟ್ ಇಲ್ಲಿ ಊಟ ಮಾಡೋದು ಒಬ್ಬರಿಗೆ 20 ಚಪಾತಿ ತಿಂತಾರೆ,
ಹ್ಮ್, ಒಬ್ಬೊಬ್ಬರು.
ಒಬ್ರು 20 ಚಪಾತಿ ತಿಂತಾರೆ, ಲೈವ್ ಇದೆ ಅದು. ಒಬ್ಬೊಬ್ರು 10 ಮುದ್ದೆ ತಿಂತಾರೆ.
ಹಾಂ ಹಾಂ, 10 ಮುದ್ದೆಗೆ.
ನೀವೆಷ್ಟು ತಿಂತಾರೆ.
ಹ್ಮ್ ಹ್ಮ್
ನೀವು ಈಗಲೂ ಕರೀರಿ, ಈಗ ಊಟಕ್ಕೆ ಬರ್ತಾರೆ. ಈಗ ನೀವು ಬಂದಾಗ ಊಟ ಮಾಡಿದ್ರಲ್ಲ, ಇನ್ನೊಂದು ನಿಮಿಷ ಕರೀರಿ, ಅವ್ರು ಊಟಕ್ಕೆ ಬರ್ತಾರೆ ತಟ್ಟೆ ತೊಗೊಂಡು. ಬನ್ನಿ ಅಂದ್ರೆ ಪೂರ್ತಿ ಜನ ತಟ್ಟೆ ತೊಗೊಂಡ್ಬರ್ತಾರೆ.
ಹ್ಮ್ ಹ್ಮ್.
ಬಟ್ ಅವ್ರಿಗೆ ಗೊತ್ತಾಗಲ್ಲ ನಾವೇನು ತಿಂತಾ ಇದೀವಿ ಅಂತ ಗೊತ್ತಾಗಲ್ಲ. ನೀವು ಹಾಕ್ತಾ ಇದ್ರೆ ಅವರು ಸಾಕಾಗಲ್ಲ ಅಂತಾನೆ ಹೇಳ್ತಾರೆ, ಸಾಕಾಗಲ್ಲ, ಗೊತ್ತಾಗಲ್ಲ ಕೇಳ್ತಾರೆ.
ಕೇಳಿ ಯಾರೋ ಒಬ್ರು ಇಬ್ರು ಕೇಳಿದ್ದುಂಟು. ಹೌದು ಹೌದು,
ಇಲ್ಲ, ಈ ಒಂದು ನೋಡ್ತಾ ಇದ್ವಿ, ಚಿಕನ್ ಹಾಕಿದ್ರು ಚೆನ್ನಾಗಿ, ಬಟ್ ಇನ್ನೂ ಬೇಕು ಇನ್ನೂ ಬೇಕು ಅನ್ನೋ ತರ ಹೇಳ್ತಾ ಇದ್ರು.
ಇನ್ನು ಬೇಕು ಅಂತ ಕೇಳಿದ್ದುಂಟು. ಹೌದು,
ಸರ್, ಒಂದೇನಂದ್ರೆ ನಾವು ಬದುಕೋದಕ್ಕೆ ಏನ್ ಬೇಕೋ ಅಷ್ಟನ್ನು ಕೊಡ್ತಾ ಇದೀವಿ, ನಾವು ಕೊಡ್ತಾ ಇದೀವಿ.
ಕೊಡ್ಬೋದು. ಹೌದು.
ಉಪವಾಸ ಯಾರು ಇಲ್ಲ, ಮೈ ತುಂಬ ಬಟ್ಟೆ ಹಾಕೊಳ್ತಾರೆ, ಒಳ್ಳೆ ಬಟ್ಟೆ, ಚೆನ್ನಾಗಿ ಮಲಗ್ತಾರೆ. ಈ ಬದುಕಕ್ಕ ಮನುಷ್ಯನ್ಗೆ ಏನ್ ಬೇಕೋ ಅಷ್ಟು ಕೊಡ್ತಾ ಇದೀನಿ ಸರ್.
ಅಂದ್ರೆ ಊಟಕ್ಕೆ ಪ್ರತಿನಿತ್ಯ ಏನೇನ್ ಮಾಡ್ತೀರಿ? ಅಂದ್ರೆ ಇವತ್ತು ಚಿಕನ್ ಮಾಡಿದ್ರಿ, ಸೊ ಅಂದ್ರೆ ಕಂಪಲ್ಸರಿ ಮತ್ತೆ 3 ಟೈಮು.
ಕಂಪಲ್ಸರಿ ಮುದ್ದೆ ಸರ್, ಕಂಪಲ್ಸರಿ ಮುದ್ದೆ. ಯಾಕಂದ್ರೆ ಅವ್ರಿಗೆ ಶುಗರು, BP ಏನೇನೋ ಇರುತ್ತೆ ಸರ್, ನಮಗೆ ಗೊತ್ತಿರಲ್ಲ ಕೆಲವು, ಅವೆಲ್ಲವೂ ಕಂಟ್ರೋಲ್ ಆಗುತ್ತೆ.
ಹ್ಮ್
ಎಲ್ಲರೂ ಆರಾಮ್ ಬರ್ಬೇಕಾದ್ರೆ ಆಲ್ಮೋಸ್ಟ್ 80% ಆಂಬ್ಯುಲೆನ್ಸು. ಯಾಕೆ ರೋಡಲ್ಲಿ ಮಲಗಿರ್ತಾರಲ್ವಾ, ಅಲ್ಲಿ ಏನೂ ಆಗಲ್ಲ ಅಂದಾಗ್ಲೇ ನಮಗೆ ಕಳಿಸ್ಕೊಡೋದು ಡಿಪಾರ್ಟ್ಮೆಂಟಿಂದ.
ಹ್ಮ್ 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 ಹ್ಮ್
ಸುಮ್ಮನೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಕಳ್ಸಲ್ಲ. ಚೆನ್ನಾಗಿದ್ರೆ ಅವ್ರ ಮನೆ ಅಡ್ರೆಸ್ ತಿಳ್ಕೊಂಡು ಮಾಡ್ಕೊಂಡು ಕಳಿಸ್ಬಿಡ್ತಾರೆ. ತೀರಾ ಅವ್ರ ಪರಿಸ್ಥಿತಿ ನೋಡ್ಬಿಟ್ಟೆ ನಮಗೆ ಕಳಿಸ್ಕೊಡೋದು ಸರ್.
ಅಂದ್ರೆ ಅವ್ರಿಗೆ ಏನು ನೆಟ್ವರ್ಕ್ ಸಿಗ್ಲೇ ಇಲ್ಲ ಅಂದ್ರೆ ಅವರ.
ಸಿಗ್ಲೇ ಇಲ್ಲ. ಅವ್ರ ಪರಿಸ್ಥಿತಿ, ಅವ್ರ ಗಾಯ, ಮೈಯೆಲ್ಲ ಗಾಯ, ನಿದ್ದೆ ಇರಲ್ಲ, ಊಟ ಇರಲ್ಲ, ಸ್ನಾನ ಇರಲ್ಲ, ಫುಲ್ಲು ಮೈಯೆಲ್ಲ ಗಾಯ ಇರುತ್ತೆ.
ಹ್ಮ್ ಹ್ಮ್
ಇನ್ನೂ ಇದಾರೆ, ತೋರಿಸ್ತೀನಿ ನಿಮಗೆ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿಂದ ಇಲ್ಲಿವರೆಗೂ ಕೊಳತೋಗಿ ಹುಳ ಬರ್ತಾ ಇದೆ ಅಂಥವ್ರು ಇದ್ದಾರೆ, ಈಗ ತೋರಿಸ್ತೀನಿ.
ಈ ಮೆಡಿಕಲ್ ಎಲ್ಲ ಯಾವ ತರ ಮೇಂಟೈನ್ ಮಾಡ್ತೀರಿ ಮೆಡಿಕಲ್ ಖರ್ಚುಗಳು?
ನನಗಿಲ್ಲೊಬ್ರು ಡಾಕ್ಟ್ರ್ ಇದ್ದಾರೆ, ವಿನಾಯಕ್ ಅಂತೇಳಿ ಸರ್. ಅವ್ರು ಬರ್ತಾರೆ, ನಮ್ಮ ಮೇನ್ ರೋಡಲ್ಲಿ ಇದ್ದಾರೆ, ಅವ್ರು ಬರ್ತಾರೆ, ಇಂಜೆಕ್ಷನ್ ಎಲ್ಲ ಕೊಟ್ಟೋಗ್ತಾರೆ, ಮಾತ್ರೆಗಳು ಬರ್ತಾರೆ, ಕೊಟ್ಟೋಗ್ತಾರೆ, ಎಲ್ಲ ಮಾಡ್ತಾರೆ.
ಹಾ ಹಾ ಹಾ.
ಇರೋದ್ರಲ್ಲಿ ಮಾಡ್ತಾ ಇದ್ದೀನಿ ಸರ್. ದೇವ್ರ ದಯದಿಂದ ಚೆನ್ನಾಗಿದ್ದಾರೆ ಹೆಂಗೋ.